ಇನ್ನು ನಟಿ ಸುಹಾಸಿನಿಯವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಆಗ ನಟಿ ಸುಹಾಸಿನಿ ನಿಜಕ್ಕೂ ಆಗಿರೋದು ಏನು ಅಂತ ನೋಡೋಣ ಬನ್ನಿ. ಹೌದು, ನಟಿ ಸುಹಾಸಿನಿ ಬಗ್ಗೆ ಬರ್ತಿರೋದು ಅತಿ ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು ಸ್ನೇಹಿತರೆ. ಈಗ ವಿಚಾರ ಏನಪ್ಪ ಅಂತಂದರೆ, ನಟಿ ಸುಹಾಸಿನಿಯವರು ಆ ಸಮಯದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡಿ 1975ರಿಂದ ಹಿಡಿದು 2000ನೇ ಇಸ್ವಿ 2004ರ ತನಕ ಹೆಚ್ಚು ಕಡಿಮೆ ಬಹುತೇಕ ಸಿನಿಮಾಗಳನ್ನು ಮಾಡ್ಕೊಂಬಂದರು. 95ರ ತನಕ ಬಹುತೇಕ ಹೀರೋಯಿನ್ ಆಗಿ ಅಭಿನಯಿಸಿಕೊಂಡು ಬಂದಂಥ ನಟಿ ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲ, ಖ್ಯಾತ ನಿರ್ದೇಶಕರಾದಂಥ ಮಣಿರತ್ನಂ ಅವರ ಧರ್ಮ ಪತ್ನಿನೂ ಕೂಡ ಹೌದು ಅಂತ ಹೇಳ್ಬೋದು. ಸದ್ಯ ಈಗ ಸಾಕಷ್ಟು ಉದ್ಯಮಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಈಗ ಈಗಾಗಲೇ ಒಂದು 15-16 ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಈಗ ದೂರ ಉಳಿದಿದ್ದಾರೆ ಅಂತ ಹೇಳ್ಬೋದು. ಅದು ಕನ್ನಡ ಚಿತ್ರರಂಗದಿಂದ 20 ವರ್ಷಗಳಿಂದ ದೂರನೇ ಅಂತರದಿಂದ ಕಾಯ್ದಿರಿಸ್ಕೊಂಡಿದ್ದಾರೆ. ಇನ್ನು ತಮಿಳುನಾಡಿನಲ್ಲಿ ಸಾಕಷ್ಟು ಉದ್ಯಮಗಳನ್ನು ಈಗ ಸ್ಥಾಪನೆ ಮಾಡ್ಕೊಂಡು ಅದನ್ನೇ ನೋಡ್ಕೊಳ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸಿನಿಮಾ ರಂಗದಿಂದ ಗುಡ್ ಬೈ ಹೇಳೋದ್ರ ಮೂಲಕ ಸಿನಿಮಾ ರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು ಇವರನ್ನು. ಹಾಗಾಗಿ ಅತಿ ದೊಡ್ಡ ಹೆಸರಾಂತ ನಾಯಕಿ ನಟಿ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದ ಸುಹಾಸಿನಿ ಅವರು ಇನ್ನಿಲ್ಲ ಅಂತ ಕೇಳಿ ಸಾಕಷ್ಟು ಜನ ಆಘಾತಕ್ಕೆ ಒಳಗಾಗಿದ್ದಾರೆ ಅಂತ ಹೇಳ್ಬೋದು. ಆಗ ನೀವೇನಂತೀರಿ ಇದ್ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್.